ದುಡಿತಾರ, ಯಾರು ಬೆವರು ಸುರಿಸ್ತಾರ, ಯಾರು ಕೂಲಿ ಮಾಡ್ಯಾರ, ಯಾರು ರಸ್ತೆ ಮಾಡ್ಯಾರ, ಯಾರು ಬಿಲ್ಡಿಂಗ್ ಕಟ್ಟ್ಯಾರ, ಯಾರು ಬಟ್ಟೆ ನೇಯ್ತಾರ, ಯಾರು ಏನೆಲ್ಲ ಕೆಲಸ ಮಾಡ್ಯಾರ. ಈ 770 ಅಮರಗಣಗಳು ಕಾಯಕ ಜೀವಿಗಳು. ಇವರ ಒಳಗೆ ದೇಹ, ದೇಹದೊಳಗೆ ದೇವಾಲಯ. ಈ ದೇಹ ಬಿದ್ದೋಗುವ ಕಾಯ ಅಲ್ಲ. ಈ ದೇಹದಿಂದ ಈ ಲೋಕ ಆಗ್ಯದ. ಈ ಬಿಲ್ಡಿಂಗ್ ಇಷ್ಟು ಕಟ್ಟಿದ್ದು ಟಾಟಾ, ಬಿರ್ಲಾ, ಅದಾನಿ, ಅಂಬಾನಿ ಅಲ್ಲ. ಈ ಬಿಲ್ಡಿಂಗ್ ಕಟ್ಟಿದ್ದು ನಿಮ್ಮಂತ ನಮ್ಮಂತ ಕಾರ್ಮಿಕರು. ಇವ್ರು ಕಟ್ಟಿದ ಬಿಲ್ಡಿಂಗ. ಅದಕ್ಕೆ ದೇಹ ಅನ್ನೋದನ್ನ ದೇವಾಲಯ, ಕಾಯ, ಕಾಯದಿಂದ ಕಾಯಕ, ಕಾಯಕದಿಂದ ಲೋಕ ಆಗ್ಯದ ವಿನ ಅವರಿಂದ ನಾವಿಲ್ಲ, ಅವರ ಋಣದಲ್ಲಿ ನಾವಿಲ್ಲ. ನೀವಂದ್ರೆ ಯಾರು, ನಾವಂದ್ರೆ ಯಾರು? ನೀವು ನಾವು ಮರ ಇದ್ದಂಗೆ ಮರ. ನಮ್ಮ ಮೇಲೆ ದಬ್ಬಾಳಿಕೆ ಮಾಡೋರು ಸರ್ಕಾರ, MLA, MP, ಆ ಅಧಿಕಾರಿಗಳು, ಪೊಲೀಸು, ಮಿಲಿಟ್ರಿ ಎಲ್ಲ ಅದಾರಲ್ಲ. ಈ ಟಾಟಾ, ಅಂಬಾನಿ, ಅದಾನಿ, ಬಿರ್ಲಾ ಎಲ್ಲರೂ ಸೇರ್ಕೊಂಡು ಇವ್ರು ಇಷ್ಟೂ ಜನ ಸೇರಿದ್ರು ಅವರು ಬಳ್ಳಿ, ನಾವು ದುಡಿಮೆಗಾರ ಮಂದಿ, ನಾವೆಲ್ಲರೂ ಮರ. ಮರದ ಸಂಖ್ಯೆ ದೊಡ್ಡದ, ಬಳ್ಳಿ ದೊಡ್ಡದ?